ಇವತ್ತು ಬಾಳೆ ಮೂತಿಯಿಂದ ಸಾಸಿವೆ ಮಾಡೋಣ ಅಂಥೇಳಿ ಬಾಳೆ ಮೂತಿ ತೊಗೊಂಡೋಗೋಣ ಅಂತ ತೋಟಕ್ಕೆ ಬಂದೆ. ಅಲ್ಲಿ ಬಾಳೆ ಮೂತಿಯಲ್ಲಿ ಕೂತ್ಕೊಂಡು ಒಂದು ಗಿಳಿ ಏನೋ ತಿಂತಾ ಇದೆ, ಅದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಬಾಳೆ ಹೂವಿನಿಂದ ಬಜ್ಜಿ ಅಥವಾ ಸಾಸಿವೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬಾಳೆ ಹೂವು ತಂದಿಟ್ಕೊಂಡಿದ್ದೀನಿ, ತೆಂಗಿನಕಾಯಿ, ಜೀರಿಗೆ, ಉಪ್ಪು, ಶುಂಠಿ, ಹಸಿಮೆಣಸು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಾಳೆ ಹೂವಲ್ಲಿ ಬೆಳೆದಿರೋ ಎಲೆಗಳನ್ನೆಲ್ಲ ತೆಕ್ಕೊಳ್ಬೇಕು, ಅಂದರೆ ದಳಗಳು. ಇದರಲ್ಲಿ ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಪತ್ರೊಡೆ ಮಾಡ್ಬೋದು, ಎಲ್ಲದೂ ಚೆನ್ನಾಗಿರುತ್ತೆ. ಪಲ್ಯ ತುಂಬ ಚೆನ್ನಾಗಾಗುತ್ತೆ, ಆರೋಗ್ಯ ದೃಷ್ಟಿಲೂ ಒಳ್ಳೆಯದು. ಈಗ ಮಂಗನ ಕಾಟ ಇರೋದ್ರಿಂದ ನಮಗೆ ಜಾಸ್ತಿ ಸಿಕ್ಕೋದಿಲ್ಲ. ಸಿಕ್ಕಿದಾಗ ಹೀಗೆ ಸಾಸಿವೆ ಚಟ್ನಿ ಏನಾದ್ರು ಮಾಡ್ಕೊಳ್ತೀವಿ. ಹೀಗೆ ಬೆಳೆದಿರೋ ಪೂರ್ತಿ ತೆಕ್ಕೊಳ್ಬೇಕು, ಇಲ್ಲದೇ ಸ್ವಲ್ಪ ನಾರು ನಾರಾಗುತ್ತೆ ಸಾಸಿವೆ ಮಾಡುವಾಗ. ಅದೇ ಪಲ್ಯಕ್ಕಾದರೆ ಆಗುತ್ತೆ ಚೆನ್ನಾಗಿ. ಇದನ್ನು ಸಣ್ಣದಾಗಿ ಹೆಚ್ಕೊಳ್ಬೇಕು. ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಇದು ಸೊನೆ ಹಿಡಿಯೋದಿಲ್ಲ. ಚಿಕ್ಕ ಚಿಕ್ಕ ತುಂಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆ ಹೂವನ್ನೆಲ್ಲ ಸಣ್ಣಕ್ಕೆ ಹೆಚ್ಕೊಂಡಾಗಿದೆ. ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ತೀನಿ, ಜೀರಿಗೆ ಹಾಕ್ಕೊಳ್ತೀನಿ. ಶುಂಠಿ ಹಾಕ್ಕೊಳ್ತೀನಿ.
ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು. ಇದು ಸಾಸಿವೆ ಆದ್ರಿಂದ ಜಾಸ್ತಿ ಖಾರ ಬೇಕಾಗಲ್ಲ, ಹಾಗಾಗಿ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ಬಿಡ್ಬೋದು. ಈಗ ಹೆಚ್ಚಿರೋ ಬಾಳೆ ಹೂವನ್ನು ಹಾಕ್ಕೊಳ್ತೀನಿ. ಬಾಳೆ ಹೂವನ್ನು ಹೆಚ್ಚಿದ ತಕ್ಷಣ ಮಜ್ಜಿಗೆ ಹಾಕಿರೋ ನೀರಿಗೆ ಹಾಕಿಟ್ರೆ ಕಪ್ಪಾಗೋದಿಲ್ಲ. ನಾನು ಕೂಡಲೇ ಮಾಡ್ತಾ ಇದ್ದೀನಿ, ಹಾಗಾದ್ರಿಂದ ಪರವಾಗಿಲ್ಲ. ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟೆಲ್ಲ ಮಾಡೋದಿದ್ರೆ ಹೆಚ್ಚಿದ ತಕ್ಷಣ ಒಂದು ಸ್ವಲ್ಪ ನೀರಿಗೆ ಒಂದು ಅರ್ಧ ಲೋಟ ಮಜ್ಜಿಗೆ ಹಾಕಿ ಅದಕ್ಕೆ ಹಾಕಿಟ್ಕೊಂಡ್ರೆ ಅದು ಕಪ್ಪಾಗೋದಿಲ್ಲ. ಇದನ್ನ ಚೆನ್ನಾಗಿ ಹುರಿಬೇಕು, ಹುರಿದಷ್ಟು ಟೇಸ್ಟ್ ಆಗುತ್ತೆ. ಇದರಲ್ಲಿ ಸೊನೆ ಅಂಶ ಇರುತ್ತಲ್ವ, ಅದೆಲ್ಲ ಹೋಗ್ಬೇಕು, ಅಷ್ಟೊತ್ತವರೆಗೂ ಹುರಿಬೇಕು. ಬಾಳೆ ಹೂವು ಆರೋಗ್ಯ ದೃಷ್ಟಿಯಲ್ಲಿ ತುಂಬ ಒಳ್ಳೆಯದು. ಇದು ಅತಿಸಾರ ಅಥವಾ ವಾಂತಿ ಎಲ್ಲ ಜಾಸ್ತಿ ಆದಾಗ ಈ ಹೂವಿನ ಸಾಸಿವೆ ಮಾಡಿ ತಿನ್ನಿ ಅಂತ ಹೇಳ್ತಾ ಇದ್ರು ನಮ್ಮಜ್ಜ. ಅಂದ್ರೆ ಇದರಲ್ಲಿ ಸೊನೆ ಅಂಶ ಇರುತ್ತಲ್ವ, ಅದು ಹೊಟ್ಟೆಗೆ ಹೋದಾಗ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಔಷಧಿ ರೂಪದಲ್ಲಿ ಮಾಡುವಾಗ ಹಸಿಮೆಣಸಿನ ಬದಲು ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಳ್ಬೇಕು, ಹಸಿಮೆಣಸು ಉಪಯೋಗಿಸ್ಬಾರ್ದು. ಹೀಗೆ ಮಾಮೂಲಾಗಿ ಊಟ ಮಾಡುವಾಗ ಹಸಿಮೆಣಸು ಅಥವಾ ಜೀರಿಗೆ ಮೆಣಸು ಉಪಯೋಗಿಸ್ಕೊಬೋದು. ಸಾಕು, ಇದು ಹುರಿದಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಕಾಯಿ ಹಾಕ್ಕೊಳ್ತೀನಿ. ಒಂದು ಅರ್ಧ ಕಡಿ ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಾಣಲಿ ಬಿಸಿಲೆ ಒಂದೆರಡು ಸುತ್ತು ಹುರ್ಕೊಳ್ತೀನಿ. ಇದು ತಣ್ಣಗಾದ್ಮೇಲೆ ರುಬ್ಕೊಳ್ತೀನಿ. ತಣ್ಣಗಾಗಿದೆ, ರುಬ್ಕೊಳ್ತೀನಿ. ಆಗಲೇ ಉಪ್ಪು ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ರುಬ್ಬಿ ತರ್ತೀನಿ. ರುಬ್ಬಿದ್ದಾಗಿದೆ, ಇದನ್ನು ಮೊಸರು ಜೊತೆಗೆ ಸೇರಿಸ್ಕೊಳ್ತೀನಿ. ಇದು ತುಂಬ ಒಳ್ಳೆಯದು. ಅಜೀರ್ಣ ಆದಾಗ ಅಥವಾ ಆಮಶಂಕೆ ಆದಾಗ ಅಥವಾ ಮೈಯಲ್ಲೆಲ್ಲ ಒಂಥರ ಬೇವ್ರ ಸಾಲೆ ಥರ ಸಣ್ಣ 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 ಮಣಿ ಮಣಿ ಥರ ಗುಳ್ಳೆ ಆಗ್ತವೆ. ಆ ಟೈಮಲ್ಲೆಲ್ಲ ಇದು ಸಾಸಿವೆ ಮಾಡಿ ತಿಂದರೆ ಅದು ಕಡಿಮೆ ಆಗುತ್ತೆ. ಸ್ವಲ್ಪ ಜಾರ್ ತೊಳೆದ ನೀರು ಹಾಕ್ಕೊಳ್ತೀನಿ. ಇದು ನಾನು ಮಾಡುವ ಕ್ರಮ, ಅಂದರೆ ನಮ್ಮಮ್ಮ ಎಲ್ಲ ಹೇಗೆ ಮಾಡ್ತಿದ್ರು ಆ ಥರ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಕ್ರಮದಲ್ಲಿ ಮಾಡ್ತಾರೆ. ಇದು ತುಂಬ ಟೇಸ್ಟಾಗಿರುತ್ತೆ. ತಂಬುಳಿ ಥರ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ.
ಜಾಸ್ತಿ ನೀರು ಹಾಕಲಿಲ್ಲ, ಇನ್ನೊಂದು ಸ್ವಲ್ಪ ನೀರು ಅಥವಾ ಮಜ್ಜಿಗೆ ಸೇರಿಸ್ಕೊಬೋದು. ಅರ್ಧ ಭಾಗದಲ್ಲಿ ಒಂದು ನಾಲ್ಕು ಜನಕ್ಕಾಗುವಷ್ಟು ಆಯಿತು. ಪೂರ್ತಿ ಮಾಡಿದ್ರೆ ಒಂದು ಹತ್ತು ಜನಕ್ಕಾಗುತ್ತೆ. ಒಗ್ಗರಣೆ ಹಾಕ್ಕೊಳ್ತೀನಿ. ಎಣ್ಣೆಗೆ ಎಣ್ಣೆ ಹಾಕ್ಕೊಳ್ತೀನಿ, ಜೀರಿಗೆ ಹಾಕ್ಕೊಳ್ತೀನಿ, ಒಂದು ಮೆಣಸಿನ್ಕಾಯಿ ತುಂಡು ಮಾಡಿ ಹಾಕ್ಕೊಳ್ತೀನಿ. ಬಜ್ಜಿ ಅಥವಾ ಸಾಸಿವೆ ರೆಡಿಯಾಗಿದೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಮಲ್ನಾಡ್ ಸ್ಪೆಷಲ್ ಬಾಳೆ ಹೂವಿನ ಸಾಸಿವೆ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.